ಬಡವನ ಗುಡಿಸಲ್ಕ ಬಡತನ ನೋಡಿ ಬರಲಿಲ್ಲ ನೀನ, ಸಿರಿತನ ನೋಡಿ ಸಿಂಗಾರ ಮಾಡಕೊಂಡ ಮದಿವ್ಯಾದಿ ನೀನ. ಬಡವನ ಗುಡಿಸಲ್ಕ ಬಡತನ ನೋಡಿ ಬರಲಿಲ್ಲ ನೀನ, ಸಿರಿತನ ನೋಡಿ ಸಿಂಗಾರ ಮಾಡಕೊಂಡ ಮದಿವ್ಯಾದಿ ನೀನ. ನಿನ್ನ ಮರಿಲಾಕ ಬಾರಿನ ಬಾಗಿಲ ತಗಿಸಿ ಕುಂತೀನಿ ನಾನ. ನಿನ್ನ ಮರಿಲಾಕ ಬಾರಿನ ಬಾಗಿಲ ತಗಿಸಿ ಕುಂತೀನಿ ನಾನ. ನಿಷದಾಗ ನಿನ್ನ ಹೆಸರ ಒದರಾಡಿ ಕೆಟ್ಟಾಗಿನಿ ನಾನ, ಊರಾಗ ಕೆಟ್ಟಾಗಿನಿ ನಾನ. ನಾ ಸತ್ತ ಮ್ಯಾಲ ಸುಡುಗಾಡ ನೋಡಿ ಕಣ್ಣೀರ ಹಾಕಬ್ಯಾಡ, ಮೂರ ದಿನದಾಗ ನನ್ನ ಕಾರಕ್ಕ ಮರಳಿ ಬರಬ್ಯಾಡ, ಗೆಳತಿ ಊರಿಗೆ ಬರಬ್ಯಾಡ.